ಯಾ ದೇವಿ ಸರ್ವಭೂತೇಷು ತುಳಸಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆಯನ್ನ ಯಾಕೆ ಮಾಡಬೇಕು? ಈ ಭಾರತ ದೇಶದೊಳಗಡೆ ತಾಯಂದ್ರಿ ಎಲ್ಲರೂ ಕೂಡ ಪ್ರತಿನಿತ್ಯ ತುಳಸಿ ಪೂಜೆಯನ್ನ ಮಾಡ್ತಾರೆ. ಪ್ರತಿಯೊಂದು ಮನೆಯ ಮುಂದೆ ತುಳಸಿ ಗಿಡ ಇದ್ದೇ ಇರುತ್ತೆ. ಇದರ ಮಹತ್ವ ಅಪಾರವಾಗಿರುವಂತಹದ್ದು. ಈ ತುಳಸಿ ಮಹಿಮೆಯನ್ನ ವರ್ಣಿಸಲು ಸಾಧ್ಯವೇ ಇಲ್ಲ. ಈ ಮಹಾನ್ ವೃಕ್ಷದ ಬುಡದಲ್ಲಿ ಸಕಲ ತೀರ್ಥಗಳು ವಾಸ ಮಾಡ್ತವೆ. ಆದ ಕಾರಣ ತುಳಸಿ ಮೃತ್ತಿಕೆಯನ್ನ ಹಣೆಗೆ ತಿಲಕವಾಗಿ ಧರಿಸಿದರೆ ಗ್ರಹ ಪೀಡೆ ಪರಿಹಾರವಾಗ್ತದೆ. ತುಳಸಿಯಲ್ಲಿ ಸಕಲ ದೇವತೆಗಳು, ವಿಶೇಷವಾಗಿ ಜಗತ್ತಿನ ಮಾತಾಪಿತರಾಗಿರುವಂತಹ ಲಕ್ಷ್ಮೀ ನಾರಾಯಣರು ವಾಸ ಮಾಡ್ತಾರೆ. ತುಳಸಿಯ ದಳಗಳಲ್ಲಿ ದಾಮೋದರನ ಸನ್ನಿಧಿ ಉಂಟು. ಯಾವ ಪಾಪಗಳನ್ನ ಯಮಧರ್ಮರಾಜನು ಪರಿಗಣಿಸುವನೋ ಆ ಪಾಪಗಳೆಲ್ಲ ತುಳಸಿವನ ದರ್ಶನ, ತುಳಸಿ ಸ್ಪರ್ಶ ಪೂಜೆಗಳಿಂದ ಸುಟ್ಟು ಭಸ್ಮವಾಗ್ತವೆ. ಗಂಗಾದಿ ತೀರ್ಥಗಳು ಸಕಲ ಯಾತ್ರಾಸ್ಥಳ ದರ್ಶನ ಭಾಗ್ಯ ತುಳಸಿ ವೃಂದಾವನ ದರ್ಶನದಿಂದ ಲಭಿಸ್ತದೆ ಬಂಧುಗಳೇ. ತುಳಸಿ ವೃಕ್ಷವಿದ್ದಲ್ಲಿ ಭಗವಾನ್ ಮಹಾವಿಷ್ಣು ಸದಾ ವಾಸ ಮಾಡ್ತಾನೆ, ಹತ್ತಿರ ಇರ್ತಾನೆ. ತುಳಸಿಯ ಮೇಲ್ಭಾಗದಲ್ಲಿ ಸಕಲ ದೇವತೆಗಳು ವಾಸ ಮಾಡ್ತಾರೆ. ಅಂತಹ ಮಹಾಮಹಿಮಳಾದ ಹೇ ತುಳಸಿ ಮಾತೆ, ನಿನಗೆ ಅನಂತ ಅನಂತ ನಮನಗಳು ಅಂತ ಸ್ಮರಣೆಯನ್ನ ಮಾಡಬೇಕು. ತುಳಸಿ ಲಕ್ಷ್ಮಿಯ ಸಖಿಯು, ಪಾಪನಾಶಕಳೂ ಆಗಿರುವಳು. ತುಳಸಿ ಇಲ್ಲದ ಪೂಜೆ ಶ್ರೀಹರಿಗೆ ಎಂದೂ ಕೂಡ ಪ್ರಿಯವಾಗಲಾರದು. ಸ್ಮರಣೆಯಿಂದಲೇ ನಮಗೆ ಹೋದಲ್ಲೆಲ್ಲ ಯಶಸ್ಸು, ಕಾರ್ಯ ಸಿದ್ಧಿ, ಲಾಭಗಳಾಗ್ತವೆ, ಜಯ ಸಿಗುತ್ತೆ. ತುಳಸಿ ತೀರ್ಥವು ಅಮೃತ ಸದೃಶವಾದದ್ದು. ತುಳಸಿ ದಳವನ್ನ ಸಾಲಿಗ್ರಾಮಕ್ಕೆ ಶ್ರದ್ಧಾ ಭಕ್ತಿಗಳಿಂದ ಅರ್ಪಿಸಿದರೆ ಇದಕ್ಕಿಂತ ಉತ್ತಮವಾದ ಪೂಜೆ ಬೇರೊಂದಿಲ್ಲ. ಕೃಷಿ ಆರಂಭ, ಪ್ರಯಾಣ, ಶುಭ ಕಾರ್ಯ, ವಿವಾಹಗಳಿಗೆ ಹೊರಡುವ ಮುನ್ನ ತುಳಸಿಯನ್ನ ಸ್ಮರಿಸಿದರೆ ಜಯ ಖಂಡಿತ. ತುಳಸಿ ಮಾತೆ, ಸೀತಾಮಾತೆ, ಶ್ರೀರಾಮ ಲಕ್ಷ್ಮಣರನ್ನ ಯಾರು ಸ್ಮರಿಸುವರೋ ಅವರಿಗೆ ಕಾರ್ಯಸಿದ್ಧಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಬಂಧುಗಳೇ.
ಕೇವಲ ತುಳಸಿ ದರ್ಶನದಿಂದಲೇ ಸಕಲ ಪಾಪಗಳು ನಾಶವಾಗ್ತವೆ. ಸ್ಪರ್ಶದಿಂದ ದೇಹವು ಪವಿತ್ರವಾಗುತ್ತೆ. ನಮಿಸಿದರೆ ರೋಗ ಪರಿಹಾರವಾಗುತ್ತೆ. ತುಳಸಿ ಜಲದಿಂದ ಸ್ನಾನ ಮಾಡಿದರೆ ಭಯ ಇರೋದಿಲ್ಲ. ಭಗವಂತನ ಪ್ರತಿಮೆಯ ಪಾದಕಮಲಗಳಲ್ಲಿ ತುಳಸಿ ದಳವನ್ನಿಟ್ಟು ಪೂಜಿಸಿದರೆ ಮೋಕ್ಷವು ದೊರೆಯುತ್ತದೆ. ಇಂಥ ಹೇ ತುಳಸಿ, ನಿನಗೆ ನಮೋ ನಮಃ ಅಂತ ನಮಸ್ಕರಿಸಿಕೊಳ್ಳಬೇಕು. ಯಾರು ತಮ್ಮ ಕಿವಿಯಲ್ಲಿ ತುಳಸಿ ದಳವನ್ನು ಧರಿಸುವರೋ ಅವರ ಸಕಲ ಪಾಪಗಳು ದೂರವಾಗ್ತವೆ. ಕಿವಿಯಲ್ಲಿ ನಾಲ್ಕು ದಳ, ತಲೆಯಲ್ಲಿ ಒಂದು, ನಾಭಿಯಲ್ಲಿ ಒಂದು. ತೀರ್ಥ ಕುಡಿಯುವಾಗ ಮೂರು ತುಳಸಿ ದಳಗಳನ್ನ, ಭೋಜನದ ನಂತರ ಐದು ತುಳಸಿ ದಳಗಳನ್ನ ಸೇವಿಸುವುದು ಸಕಲ ಸಂಪತ್ಪ್ರದಾಯಕವಾಗಿದೆ. ಶ್ರೀ ತುಳಸಿ ಮಾತೆಗೆ ಹಲವಾರು ಪುಣ್ಯ ನಾಮಗಳಿವೆ. ಅದರಲ್ಲಿ ಈ ಹದಿನಾರು ಹೆಸರುಗಳು ತುಂಬ ಫಲಪ್ರದಗಳಾಗಿವೆ ಬಂಧುಗಳೇ. ತುಳಸಿ, ಶ್ರೀ, ಮಹಾಲಕ್ಷ್ಮಿ, ವಿದ್ಯಾ, ಯಶಸ್ವಿನಿ, ಧರ್ಮಾನನ, ದೇವಿ, ದೇವದೇವ ನಮಃ, ಪ್ರಿಯ, ಲಕ್ಷ್ಮೀ ಪ್ರಿಯಸಖಿ, ದೌ, ಭೂಮಿ, ಅಚಲ, ಛಲ, ಅವಿದ್ಯಾ, ಶ್ರೀದೇವಿ. ಈ ಹದಿನಾರು ನಾಮಗಳನ್ನು ಸ್ಮರಿಸಿದರೆ ಸಕಲವು ಮಂಗಳಕರವಾಗಿರುತ್ತದೆ ಬಂಧುಗಳೇ. ಹೇ ಜಗದ್ಧಾತ್ರಿಯಾದ ತುಳಸಿ ಮಾತೆಯೇ, ನಿನಗೆ ನಮಸ್ಕಾರ. ನೀನು ಶ್ರೀಹರಿಗೆ ಪರಮ ಪ್ರೀತಿ ಪಾತ್ರಳಾಗಿರುವೆ. ನೀನು ಜೀವಿಗಳಿಗೆ ಮೋಕ್ಷಪ್ರದಳು. ಸಕಲ ಆಪತ್ತುಗಳಿಂದಲೂ ನೀನು ನಮ್ಮನ್ನ ಪಾರುಗೊಳಿಸು. ನಿನ್ನ ದರ್ಶನ ಮಾತ್ರದಿಂದ ಪಾಪಿಗಳು ವಾಮಾಚಾರಿಗಳು ಪಲಾಯನಗೈತಾರೆ. ತುಳಸಿ ದಳವನ್ನ ಶ್ರೀಹರಿಗೆ ಸಮರ್ಪಿಸಿದವರೇ ಧನ್ಯ ಮಾನವರು. ನಿನ್ನಲ್ಲಿ ಸಕಲ ವೇದಾಭಿಮಾನ ದೇವತೆಗಳು ಸನ್ನಿಹಿತರಾಗಿರುವರು. ನಿನಗೆ ನಮೋ ನಮಃ. ಹೇ ತುಳಸಿ, ನನ್ನ ಶಿರಸ್ಸನ್ನು ರಕ್ಷಿಸು. ಯಶಸ್ವಿನಿ, ನನ್ನ ಹಣೆಯ ಭಾಗವನ್ನು ರಕ್ಷಿಸು. ಪದ್ಮಿನಿಯು ನನ್ನ ಕಣ್ಣುಗಳನ್ನು, ಶ್ರೀಸಖಿಯು ಕಿವಿಗಳನ್ನು, ಸುಗಂಧಿಯು ನಾಸಿಕವನ್ನು, ಸುಮುಖಿಯು ಮುಖವನ್ನು ರಕ್ಷಿಸು. ಹೇ ಶುಭದೇ, ನನ್ನ ನಾಲಿಗೆಯನ್ನು ರಕ್ಷಿಸು. ವಿದ್ಯಾಮಯ, ನನ್ನ ಕೊರಳನ್ನು ರಕ್ಷಿಸು. ಕಲ್ಯಾರಿಣಿ, ನನ್ನ ಬಾಹುಗಳನ್ನು ರಕ್ಷಿಸು. ವಿಷ್ಣುವಲ್ಲಭೆ, ನನ್ನ ಹೃದಯವನ್ನು ಕಾಪಾಡು. ಪುಣ್ಯದ ನನ್ನ ನಾಭಿಯನ್ನ ರಕ್ಷಿಸು. ಹೇ ನಾರಾಯಣ ಪ್ರಿಯೇ, ನನ್ನ ಪಾದಗಳನ್ನು ರಕ್ಷಿಸು. ಸರ್ವರಕ್ಷಿಣಿ, ನನ್ನ ಸಕಲ ಅವಯವಗಳನ್ನು ರಕ್ಷಿಸುವಂಥ ಪ್ರಾರ್ಥನೆಯನ್ನ ಮಾಡಿಕೊಳ್ಬೇಕು ಬಂಧುಗಳೇ.
ಹೀಗೆ ಮೇಲೆ ಹೇಳಿದ ತುಳಸಿ ಕವಚದ ಸಾರವನ್ನ ಯಾರು ಪಠಿಸುವರೋ ಅವರಿಗೆ ಆಪತ್ತುಗಳ ಭಯವಿಲ್ಲ. ಯಾರಿಗೆ ಏನ್ ಬೇಕೋ ಅದು ಅವರಿಗೆ ಫಲದಿಂದ ದೊರಕುತ್ತದೆ. ಬಂಧುಗಳೇ, ವಿದ್ಯೆಯನ್ನ ಬೇಡಿದವರಿಗೆ ವಿದ್ಯೆ, ಪುತ್ರಕಾಂಕ್ಷಿಗಳಿಗೆ ಪುತ್ರಪ್ರಾಪ್ತಿ, ಧನಾಕಾಂಕ್ಷಿಗಳಿಗೆ ಧನಲಾಭ, ಗೃಹಸ್ಥರಿಗೆ ಸರ್ವ ಸೌಭಾಗ್ಯ ಸುಖಪ್ರಾಪ್ತಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾವ ಸ್ತ್ರೀಗೆ ಮಕ್ಕಳು ಜನಿಸಿ ಮೃತರಾಗುವರೋ ಆಕೆಯು ತುಳಸಿಯನ್ನ ತನ್ನ ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಿದರೆ ಶೀಘ್ರದಲ್ಲಿ ಸಂತಾನ ಲಾಭವಾಗುತ್ತೆ. ಬಂಜೆಯು ಇದರಿಂದ ಮಕ್ಕಳನ್ನ ಪಡೆಯಬಹುದು ಅಂತ ಹೇಳ್ತಾರೆ. ಅಧಿಕಾರ ಲಾಭ ಬಯಸುವವರು ತುಳಸಿ ಸ್ಮರಣೆಯನ್ನ ಅಶ್ವತ್ಥ ಮೂಲದಲ್ಲೂ, ರೂಪ ಬಯಸುವವರು ಅಗ್ನಿಮುಖದಲ್ಲೂ, ವಿದ್ಯಾರ್ಥಿಯು ಮುತ್ತುಗದ ವೃಕ್ಷದ ಬಳಿಯೂ, ಕನ್ಯಾರ್ಥಿಯು ಪಾರ್ವತಿ ದೇವಾಲಯದಲ್ಲೂ, ಶತ್ರುನಾಶಕ್ಕಾಗಿ ಸ್ವಗೃಹದಲ್ಲೂ ತುಳಸಿ ಕವಚ ಹಾಗೂ ನಾಮಸ್ಮರಣೆಯನ್ನ ಮಾಡಿದರೆ ಶೀಘ್ರ ಫಲ ಸಿಗುವುದರಲ್ಲಿ ಸಂಶಯವಿಲ್ಲ. ತ್ರೇತಾಯಾಂ ದ್ವಾಪರೇ ವಾಪಿ ಸಂಭವತ್ವಾತ್ಮಮಾಯಯಾ ರಾಮಕೃಷ್ಣಾಭಿಧಾನೋ ಯಃ ಸ ಹರಿಃ ಶರಣಂ ಮಮ. ಬಂಧುಗಳೇ, ತಾಯಿ ತುಳಸಿ ನಿಮ್ಮೆಲ್ಲರ ಸಂಕಷ್ಟಗಳನ್ನು ಪರಿಹರಿಸಲಿ, ಆಯುರಾರೋಗ್ಯ ಐಶ್ವರ್ಯ ಆನಂದವನ್ನು ಕರುಣಿಸಲಿ. ತುಳಸಿ ವಿವಾಹವನ್ನ ಸರ್ವ ಮನೆಗಳಲ್ಲಿಯೂ ಅತ್ಯಂತ ವಿಜೃಂಭಣೆಯಿಂದ ಜರುಗುವುದು. ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾ ಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.